Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಹೇಗಿದ್ರೆ ಎಲ್ಲರೂ? ನಾನಂತೂ ತುಂಬ ತುಂಬ ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಸಹ ಇಷ್ಟೇ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ಒಂದು ಮಾರ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಏನಪ್ಪ ಇವಳು ಮಾರ್ನಿಂಗ್ ವ್ಲಾಗ್ ಅಂತ ಹೇಳ್ಬಿಟ್ಟು ಈ ರೀತಿನೆಲ್ಲ ತೋರಿಸ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ಸೊ ಇವತ್ತು ನಮ್ಮ ಮನೆಯವ್ರಿಗೆ ರಜೆ ಇದೆ. ರಜೆ ಇದ್ರೂ ಕೂಡ ಅವರು ರೆಸ್ಟ್ ಮಾಡೋ ಹ್ಯಾಬಿಟ್ ಇಲ್ಲ. ಸೊ ಮನೆ ಪಕ್ಕದಲ್ಲಿ ತುಂಬ ಅಂದರೆ ಗಿಡಗಳು ಬೆಳೆದಿತ್ತು. ಅಂದರೆ ಈ ಬರ್ಲ್ಕಡ್ಡಿ ಗಿಡಗಳು, ಆಮೇಲೆ ಈಚಲು ಗಿಡಗಳು, ಆ ಥರದ್ದೆಲ್ಲ ಬೆಳೆದಿತ್ತು. ಅದನ್ನೆಲ್ಲ ಕಿತ್ತು ಹಾಕಿದ್ದಾರೆ. ಹಾಗೆ ಮನೆ ಹಿಂದ್ಗಡೆನೂ ಸಹ ತುಂಬಾ ಕಸ ಬೆಳೆದೋಗಿತ್ತು. ಅಂದರೆ ಈ ಚದರಂಗದ ಹೂವು ಬಿಡುತ್ತೆ ನೋಡಿ, ಸೊ ಆ ಥರದ ಗಿಡಗಳು ಬಿಟ್ಟಿತ್ತು. ಸೊ ಆ ಥರದ ಗಿಡ ಬಿಟ್ಟರಂತೂ ಸಿಕ್ಕಾಪಟ್ಟೆ ಕರಡೆ ಥರ ಬೆಳೆಯುತ್ತೆ. ಅದನ್ನು ಎಲ್ಲ ಕಡಿತಾ ಇದ್ದಾರೆ. ಯಾಕೆಂದರೆ ಮನೆ ಪಕ್ಕದಲ್ಲಿ ದಾಸವಾಳ ಗಿಡ ಇದೆ ಅಲ್ವಾ, ಸೊ ಅಲ್ಲಿ ಸಿಕ್ಕಾಪಟ್ಟೆ ಹೆಗ್ಗಣಗಳು ಹೋಲ್ ಮಾಡಿಬಿಟ್ಟಿದೆ. ಅದಕ್ಕೋಸ್ಕರ ನಮ್ಮ ಮನೆಯವರು ಇಲ್ಲಿಂದನೇ ಹೆಗ್ಗಣ ತುಂಬ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಕೂತಿದ್ದಾರೆ. ಸೊ ನಮ್ಮನೆ ಹಿಂದ್ಗಡೆ ಕ್ಲೀನ್ ಮಾಡಿಬಿಟ್ಟು ಇವಾಗ ಆ ಕಡೆ ಪಕ್ಕದ ಮನೆ ಹಿಂದೆನೂ ಸಹ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಸಾಕು ಬನ್ನಿ ಅಂತ ಕರೆದೆ, ಬಟ್ ಇಲ್ಲ ಇದಿಷ್ಟು ಕಿತ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಂದು ಕೆಲಸನೂ ಕೂಡ ಆಗಿದೆ. ಎಲ್ಲ ಕಸ ಹೊಡ್ಕೊಂಡು ನೆಲ ಎಲ್ಲ ಗುಡಿಸ್ಕೊಂಡು ಟಿಫನ್ ರೆಡಿ ಮಾಡಿದ್ದೀನಿ. ಹಾಗೆ ಪಕ್ಕದಲ್ಲಿ ಬಿಸಿನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಸ್ನಾನಕ್ಕೆ ಅಂತ ಹೇಳ್ಬಿಟ್ಟು. ಸ್ನಾನಕ್ಕೆ ನೀರು ಕಾಯಬೇಕು. ಹಾಗೆ ನನ್ನ ಮಕ್ಕಳು ಬಂದುಬಿಟ್ಟು ಹಾಲಿಡೇಸ್ ವರ್ಕ್ ಮಾಡ್ತಾ ಇದ್ದಾರೆ. ನನ್ನ ಮಗಳು ಬಂದುಬಿಟ್ಟು ಅ ಆ ಇ ಈ ಕಲಿತಾ ಇದ್ದಾಳೆ. ಟ ಟ ಡ ಡ ಅನ್ನೋದ್ವರೆಗೂ ಬರೀತಾಳೆ. ನೆಕ್ಸ್ಟ್ ಅವಳಿಗೆ ಬರೋದಿಲ್ಲ, ಕೆಲವೊಂದಿಷ್ಟು ಪದಗಳು ಬರೋದಿಲ್ಲ. ಬರದೇ ಇರೋವಂಥ ವರ್ಡ್ಗಳನ್ನ ಮೇಲ್ಗಡೆ ಚಾರ್ಟ್ ಹಾಕಿದ್ದೀವಿ, ಚಾರ್ಟ್ ನೋಡ್ಕೊಂಬಿಟ್ಟು ಬರೀತಾಳೆ. ಹಾಗೆ ಇವನು ಬಂದುಬಿಟ್ಟು ONE 1 50ವರೆಗೂ ಬರೀತಾ ಇದ್ದಾನೆ. ಹಾಗೆ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನಿಲ್ಲಿ ನನ್ನ ಮಗನ ಫೇವ್ರೆಟ್ ಮಾಡಿದ್ದೀನಿ. ಸೊ ಸೋಯಾ ಬಿರಿಯಾನಿ ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಒಂದು ಬಿರಿಯಾನಿ. ಅದರಲ್ಲೂ ರೀಸೆಂಟಾಗಿ ನಾನು ಬಿರಿಯಾನಿ ಪೌಡರ್ನ ಸಹ ಮಾಡಿದ್ನಲ್ವ, ಸೊ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಿರಿಯಾನಿ ರೆಸಿಪಿ ಮಾಡಿದ್ದೀನಿ. ನಮ್ಮ ಮನೆಯವರು ಸಹ ಮನೆಯಲ್ಲಿದ್ದಾರೆ, ಅವ್ರಿಗೂ ಸಹ ಬಿರಿಯಾನಿ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬಿರಿಯಾನಿನ ರೆಡಿ ಮಾಡಿಕೊಂಡೆ. ಹಾಗೆ ಮಕ್ಕಳು ಈ ರೀತಿ ಲವಂಗ, ಏಲಕ್ಕಿ ಅದೆಲ್ಲ ಬರುತ್ತಲ್ವ, ಸೊ ಅದನ್ನು ಆರಿಸ್ಬಿಟ್ಟು ಸೈಡಲ್ಲಿ ಎತ್ತಿಡ್ತಾರೆ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಪಲಾವಿಗೆ ಮೇಲೇ ಬಂದಿರುತ್ತೆ ಅದೆಲ್ಲ. ಸೊ ಅದನ್ನು ನಾನು ಆರಿಸಿ ತೆಗೆದ್ಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡ್ಬಿಡ್ತೀನಿ. ಹಾಗೆ ನಾನು ಸೋಯಾ ಬಿರಿಯಾನಿ ಒಂದು ರೆಸಿಪಿನ ಹಿಂದ್ಗಡೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಿದ್ರೆ ಲಿಂಕ್ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರದ್ದು ಲಿಡ್ ಓಪನ್ ಮಾಡಿದ ತಕ್ಷಣ ಹಾಗೆ ಗಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ಸೊ ಅದು ಯಾವುದ್ರದ್ದು ಅಂತಂದರೆ ನಾವು ಬಿರಿಯಾನಿ ಪೌಡರ್ ಏನು ಹಾಕಿದ್ದೇವಲ್ವ, ಸೊ ಅದ್ರದ್ದು. ನಾನು ಆರ್ಟಿಫಿಷಿಯಲ್ ಆಗಿ ಬಿರಿಯಾನಿ ಪೌಡರ್ಸು, ಸಾಂಬಾರು ಪೌಡರ್ಸು ಅದೇನು ಬಳಸೋದಿಲ್ಲ. ಆದಷ್ಟು ನಾನು ಮನೆಯಲ್ಲೇ ಸಾಂಬಾರು ಪೌಡ್ರು, ಬಿರಿಯಾನಿ ಪೌಡರ್ ಅದೆಲ್ಲ ಮಾಡಿಟ್ಕೊಳ್ತೀನಿ. ಸಾಂಬಾರು ಪೌಡ್ರು ಒಂದು ಸಾರಿ ಮಾಡಿದರೆ ಒಂದು ವರ್ಷ, ಒಂದೊಂದು ಟೈಮು ತುಂಬ ಜಾಸ್ತಿನೇ ಮಾಡಿಟ್ಕೊಂಡ್ಬಿಡ್ತೀನಿ, 2 ವರ್ಷಕ್ಕಾಗೋಷ್ಟು. ನಾನು ಮಾಡಿರೋದ್ರಲ್ಲಿ ಅತ್ತೆಗೂ ಸ್ವಲ್ಪ ಕೊಟ್ಟಿರ್ತೀನಿ, ಅಮ್ಮಂಗೂ ಸ್ವಲ್ಪ ಸಹ ಕೊಟ್ಟಿರ್ತೀನಿ, ಅಕ್ಕಂಗೂ ಕೊಟ್ಟಿರ್ತೀನಿ. ಸೊ ಸ್ವಲ್ಪ ಜಾಸ್ತಿ ಅನ್ನೋ ರೀತಿಯೇ ನಾನು ಸಾಂಬಾರು ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ವರ್ಷಕ್ಕೆ ಆಗೋಷ್ಟು ಮಾಡ್ಕೊಳ್ತೀನಿ. ಜಾಸ್ತಿ ಮಾಡಿದಾಗ ಎಲ್ಲರಿಗೂ ಸಹ ಕೊಡ್ತೀನಿ. ಸೊ ಹಾಗೆ ಇವಾಗ ಅವರಿಗೆ ನಾನು ಟಿಫನ್ ಹಾಕಿ ಕೊಟ್ಟಿದ್ದೀನಿ. ನಾನು ಇನ್ನು ಸ್ನಾನ ಮಾಡಬೇಕು, ಅವರು ಎಲ್ಲ ಸ್ನಾನ ಮಾಡ್ಕೊಂಡು ಬಂದರು ಆಲ್ರೆಡಿ. ನಾನಿಲ್ಲಿ ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಮುಖದಲ್ಲಿ ತುಂಬಾ ಪಿಂಪಲ್ಸ್ ಆಗಿದೆ, ಊರಿಗೆಲ್ಲ ಹೋಗಿ ಬಂದ್ವಲ್ವ, ಸೊ ಅಲ್ಲಿ ಬಿಸಿಲಿಗೆ ಆ ನಂತರ ಅಲ್ಲಿ ನೀರೆಲ್ಲ ಚೇಂಜ್ ಆಗೋಯ್ತು. ಅದಕ್ಕೋಸ್ಕರ ನನ್ನ ಮುಖದಲ್ಲಿ ತುಂಬ ಅಂದರೆ ತುಂಬಾ ಪಿಂಪಲ್ಸ್ ಆಗಿದೆ. ಅದಕ್ಕೋಸ್ಕರ ನಾನಿಲ್ಲಿ ಅಲೋವೆರಾ ಇರುತ್ತಲ್ವ, ಸೊ ಇದು ಆದಷ್ಟು ನೀವು ಪ್ಯೂರ್ ಅಲೋವೆರಾ ತೊಗೊಳ್ಬೇಕಾಗತ್ತೆ. ಅಂದರೆ ಮನೆ ಮುಂದ್ಗಡೆ ಅಲೋವೆರಾ ಸಸಿ ಇರುತ್ತಲ್ವ, ಸೊ ನೀವು ಅದೇ ಅಲೋವೆರಾನ ಯೂಸ್ ಮಾಡಿದ್ದೆ ಆದರೆ ನಿಮ್ಮ ಮುಖದಲ್ಲಿರ್ತಕ್ಕಂಥ ಪಿಂಪಲ್ಸ್ ಏನಿದೆ ಅದು ಈಸಿಯಾಗಿ ರಿಮೂವ್ ಆಗುತ್ತೆ. ನಾನಿವಾಗ ಮನೆ ಮುಂದ್ಗಡೆ ಬಿಟ್ಟಿರ್ತಕ್ಕಂಥ ಅಲೋವೆರಾನ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ನೀಟಾಗಿ ಜೆಲ್ಲೆಲ್ಲ ಹೊರಗೆ ಬರೋ ರೀತಿ ತೆಕ್ಕೊಂಬಿಟ್ಟು ನೀಟಾಗಿ ಈ ರೀತಿ ನಾನು ಅಪ್ಲೈ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಸೊ ಪಿಂಪಲ್ ಇರೋ ಹತ್ರ ಅಂತ ಮಾತ್ರ ಅಲ್ಲ, ನಾನು ಸ್ಕಿನ್ನಿಗೆ ಫುಲ್ಲಾಗಿಯೇ ಅಪ್ಲೈ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಫೇಸಿಗೆ ಫುಲ್ಲಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದರಿಂದ ನಮ್ಮ ಸ್ಕಿನ್ ಏನೈತೆ ತುಂಬ ತುಂಬಾ ಸಾಫ್ಟ್ ಆಗುತ್ತೆ. ನೀವು ಕೈ ಕಾಲು ಎಲ್ಲ ಕಡೆಗೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೋದು. ಹಾಗೆ ನಿಮಗೆ ತುಂಬ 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 ಪಿಂಪಲ್ಸ್ ಇದೆ, ಏನಂದರೂ ಹೋಗ್ತಾ ಇಲ್ಲ ಅಂತ ನಿಮಗೆ ಏನಾದರೂ ಇತ್ತು ಅಂದರೆ ನಾನು ನಿಮಗೆ ಇನ್ನೊಂದು 3-4 ಡೇಸಲ್ಲಿ ಒಂದು ವಿಡಿಯೋ ಶೇರ್ ಮಾಡ್ತೀನಿ. ಅಂದರೆ ಪಿಂಪಲ್ಸ್ ಬಗ್ಗೆ ಒಂದು ಸೋಪನ್ನು ನಾನು ರೆಕಮೆಂಡ್ ಮಾಡ್ತೀನಿ. ಅದು ಯಾವ ಸೋಪು, ಅದರಿಂದ ಏನೆಲ್ಲ ಉಪಯೋಗ ಇದೆ ಅಂತ ಹೇಳ್ಬಿಟ್ಟು ನಾನು ಪ್ರತಿಯೊಂದನ್ನು ಆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ನಾನು ಜಾಸ್ತಿ ಏನು ಪಿಂಪಲ್ಸ್ ಆಗಲ್ಲ, ಈ ರೀತಿ ಏನಾದರೂ ನೀರು ಚೇಂಜ್ ಆದಾಗ ಅಥವಾ ನನ್ನ ಒಂದು ಪೀರಿಯಡ್ ಟೈಮ್ ಹತ್ತಿರ ಬಂದಾಗ ನನಗೆ ಪಿಂಪಲ್ಸ್ ಆಗ್ತಾ ಇರುತ್ತೆ. ಅದು ಬಿಟ್ಟು ನಾನು ಯಾವುದೇ ಕ್ರೀಮು, ಪೌಡ್ರು ಆ ಥರದ್ದು ನಾನು ಏನೇ ಚೇಂಜ್ ಮಾಡಿ ಯೂಸ್ ಮಾಡಿದರೂ ನನಗೆ ಯಾವುದೇ ಪಿಂಪಲ್ಸ್ ಆಗೋದಿಲ್ಲ.
ಸಮ್ ಟೈಮ್ ನೀರು ಚೇಂಜ್ ಆದವಾಗ, ಆಮೇಲೆ ಆಯಿಲ್ ಫುಡ್ಡು ತುಂಬ ತುಂಬಾ ತಿಂದುಬಿಟ್ಟಿದ್ವಿ ಅಂತಂದರೆ ಆ ಮೂಮೆಂಟಲ್ಲಿ ಪಿಂಪಲ್ಸ್ ಆಗುತ್ತೆ. ಅದು ಬಿಟ್ಟರೆ ನನಗೆ ಜಾಸ್ತಿ ಆ ಥರದ್ದೇನು ಪಿಂಪಲ್ಸ್ ಸಮಸ್ಯೆ ಇಲ್ಲ. ಬಟ್ ತುಂಬ ತುಂಬ ತುಂಬಾ ಪಿಂಪಲ್ಸ್ ಇರೋರಿಗೆ ನಾನು ಇನ್ನೊಂದು ಶೀಘ್ರದಲ್ಲೇ ಒಂದು ಸೋಪನ್ನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಅಲೋವೆರಾ ಜೆಲ್ಲನ್ನು ಚೆನ್ನಾಗಿ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಒಂದು 20 ಮಿನಿಟ್ಸ್ ಬಿಟ್ಕೊಳ್ತೀನಿ ಮುಖಕ್ಕೆ ಸೆಟ್ ಆಗೋ ರೀತಿ. ಹಾಗೆ ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ಟಿಫನ್ ಮಾಡ್ತಾಯಿದ್ದಾರೆ. ಅವ್ರದ್ದು ಆಲ್ರೆಡಿ ಸ್ನಾನ ಆಗಿಬಿಟ್ಟೆ ಟಿಫನ್ ಮಾಡ್ತಾಯಿದ್ದಾರೆ. ಇವಾಗ ಸಮ್ಮರ್ ಇರೋದ್ರಿಂದ ಬಿಸಿನೀರು ಬೇರೆ ಸ್ನಾನ ಮಾಡ್ಕೊಂಡು ಬಂದರು ನಮ್ಮ ಮನೆಯವರು, ಅದಕ್ಕೋಸ್ಕರ ಡ್ರೆಸ್ಸಿನೂ ಹಾಕ್ಕೊಂಡಿಲ್ಲ. ನಾನು ಈ ಸಮ್ಮರಲ್ಲಿ ಆದಷ್ಟು ತಣ್ಣೀರನ್ನೇ ಯೂಸ್ ಮಾಡೋದು. ಸಿಕ್ಕಾಪಟ್ಟೆ ಉರಿ ಉರಿ ಜಳ ಜಳ ಆಗ್ತಿರುತ್ತೆ. ಸೊ ಆ ಕಾರಣದಿಂದ ತಣ್ಣೀರು ಯೂಸ್ ಮಾಡೋದ್ರಿಂದ ನಮಗೆ ಕೂಲ್ ಕೂಲ್ ಆಗುತ್ತೆ. ಸೊ ನೆಕ್ಸ್ಟು ನಾನು ಮತ್ತೆ ಮಧ್ಯಾಹ್ನದ ನಂತರ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಮಧ್ಯಾಹ್ನದ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಮಕ್ಕಳನ್ನ ಮಲಗಿಸಿ ಇವಾಗ ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ನಮ್ಮ ಮನೆಯವ್ರು ಬಂದುಬಿಟ್ಟು ಗ್ಯಾರೇಜಿಗೆ ಒಯ್ದಿದ್ದಾರೆ ಗಾಡಿನ, ಅದೇನೋ ಸ್ವಲ್ಪ ಕೆಲಸ ಇತ್ತಂತೆ, ಅದಕ್ಕೋಸ್ಕರ ಗ್ಯಾರೇಜಿಗೆ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗಿದ್ದಾರೆ. ನಾನಿಲ್ಲಿ ಒಂದು 6 ನೈಟಿ ಅಲ್ಟ್ರಾಷನ್ಗೆ ಬಂದಿತ್ತು. ಅದರಲ್ಲಿ 2 ನೈಟಿ ಬಂದ್ಬಿಟ್ಟು ಸ್ಲೀವ್ಸನ್ನು ಕಟ್ ಮಾಡಿಬಿಟ್ಟು ಸ್ವಲ್ಪ ಶಾರ್ಟ್ ಮಾಡಿ ಅಲ್ಟ್ರಾಷನ್ ಮಾಡಬೇಕು. ಹಾಗೆ ಇನ್ನೊಂದು 2 ನೈಟಿ ಜಸ್ಟ್ ಮೈಯಲ್ಲಿ ಅವ್ರಿಗೆ ಯಾವ ಸೈಜಿಗೆ ಬೇಕೋ ಆ ರೀತಿ ಫಿಟ್ಟಿಂಗ್ ಮಾಡಬೇಕು. ಇನ್ನೊಂದು 2 ನೈಟಿ ಬಂದ್ಬಿಟ್ಟು ಅದು ಯಾವ ರೀತಿ ಇದೆಯೋ ಅದೇ ರೀತಿಯೇ ಅದಕ್ಕೆ ಸ್ಟಿಚಸ್ ಹಾಕ್ಕೊಡ್ಬೇಕಂತೆ. 6 ನೈಟಿ ಬಂದರೆ 3 ಒಂದು ವಿಧದಲ್ಲಿ ಬಂದಿದೆ. ಸೊ 3 ವೆರೈಟಿ ಟೈಪ್ಸ್ ಸ್ಟಿಚಿಂಗಿಗೆ ಬಂದಿದೆ. ಇವಾಗ ನಾನು ಈ ನೈಟಿಗಳನ್ನೆಲ್ಲ ಸ್ಟಿಚ್ ಮಾಡಿಕೊಡ್ತೀನಿ. ಅವ್ರಿಗೇನೋ ಅರ್ಜೆಂಟ್ ಇದೆ ಅಂತೆ, ಮದುವೆಗೇನೋ ಹೊರಡ್ತಿದ್ದೀವಿ, ಸೊ ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನಿಲ್ಲಿ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಮಕ್ಕಳು ಬಂದುಬಿಟ್ಟು ಚೆನ್ನಾಗಿಯೇ ನಿದ್ದೆ ಮಾಡ್ತಾ ಇದ್ದಾರೆ. ಸೊ ನಾನಿವಾಗ ಬಟ್ಟೆ ಎಲ್ಲ ಸ್ಟಿಚ್ ಮಾಡಿಬಿಟ್ಟು ಆನಂತರ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಮ್ಮ ಮನೆಯವರು ಗ್ಯಾರೇಜಿಗೆ ಹೋಗ್ಬಿಟ್ಟು ಬಂದರು. ನನ್ನ ಬಟ್ಟೆ ಹೊಲಿತಿರುವಾಗಲೇ ಬಂದರು. ಬಂದುಬಿಟ್ಟು ಅವರು ಸಹ ಒಂದು ಸಂಜೆ ಗಂಟ ಮಲ್ಕೊಂಡಿದ್ರು, ಸ್ವಲ್ಪ ರೆಸ್ಟ್ ಆದಾಗತ್ತೆ ಅಂತ ಹೇಳ್ಬಿಟ್ಟು. ಆನಂತರ ಇಲ್ಲಿ ಈ ದಾಸವಾಳ ಗಿಡನ ಕೇಳ್ತಾ ಇದ್ದಾರೆ. ಯಾಕೆ ಅಂದರೆ ನಾನು ನಿಮಗೆ ಬೆಳಗ್ಗೆನೇ ಹೇಳಿದೆ, ಇಲ್ಲಿ ಹೆಗ್ಗಣಗಳು ತುಂಬ ಬರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯವರು ಈ ಒಂದು ಸಸಿನ ಕಿತ್ಬಿಟ್ಟು ಪಕ್ಕದಲ್ಲಿ ಹಚ್ತಾ ಇದ್ದಾರೆ. ಇದ್ರ ಕೆಳಗಡೆ ಎಲ್ಲ ತುಂಬ ದೊಡ್ಡ ದೊಡ್ಡದು ಹೋಲ್ ಮಾಡಿದೆ, ಅದು ಬೇರುಗಳೆಲ್ಲ ಕಟ್ಟಾಗೋಗಿದೆ. ಎಷ್ಟೊಂದು ನೋಡ್ತಾ ಇರ್ಬೋದು ಇಲ್ಲಿ ನೀವು. ಅದಕ್ಕೆ ಜಾಸ್ತಿ ಬೇರುಗಳೇ ಇಲ್ಲ. ಆ ಬೇರುಗಳೆಲ್ಲ ಕಟ್ ಮಾಡಿಬಿಟ್ಟು ಹೋಲ್ ಮಾಡಿಕೊಂಡು ಒಳಗಡೆ ಹೋಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಮನೆಯವರು ಅಲ್ಲಿದ್ದರೆ ಅದು ದಾಸವಾಳ ಗಿಡ ಚೆನ್ನಾಗಿ ಬೆಳೆಯೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಪಕ್ಕದಲ್ಲಿ ಒಂದು ದೊಡ್ಡ ಹೋಲ್ ತೆಗೆದ್ಬಿಟ್ಟು ಅಲ್ಲಿ ಹಚ್ತಾ ಇದ್ದಾರೆ. ಆದರೂ ಅವರಿಗೆ ಸ್ವಲ್ಪ ಭಯ ಇದೆ, ಎಲ್ಲಿ ಹತ್ತುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಇವಾಗ ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗ್ತಾ ಬಂತು, ಗಿಡ ಹತ್ತತ್ತೆ ಇನ್ನೇನು ಅಂತ ಹೇಳ್ಬಿಟ್ಟು ಹಚ್ತಾ ಇದ್ದಾರೆ. ಇದ್ರ ಜೊತೆಗೆ ಒಂದೆರಡು ಸಸಿಗಳನ್ನ ತಗೊಂಬಂದ್ಬಿಟ್ಟು ಹಚ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ದೊಡ್ಡ ದೊಡ್ಡದು ಹೋಲ್ಗಳನ್ನ ಮಾಡಿದೆ. ನಮ್ಮ ಮನೆಯವರು ಆಲ್ರೆಡಿ ಅದನ್ನ ಫಿಲ್ ಮಾಡಿದ್ದಾರೆ. ಅಂದರೆ ದೊಡ್ಡ ದೊಡ್ಡದು ಕಲ್ಲು ಹಾಕ್ಬಿಟ್ಟು ಹಾರಿ ತೊಗೊಂಡು ಚೆನ್ನಾಗಿ ಬಡಿದು ಅದ್ರ ಮೇಲೆ ಮತ್ತೆ ಮಣ್ಣನ್ನು ಹಾಕಿದ್ದಾರೆ. ಅಂದರೆ ಅದು ಹೋಲೇನು ಕಾಣಿಸ್ಬಾರ್ದು, ಆ ರೀತಿ ಹಾಕಿದರೆ ನೆಕ್ಸ್ಟ್ ಅದಕ್ಕೆ ಹೆಗ್ಗಣಕ್ಕೆ ಆ ಥರ ದೋರ್ ಮಾಡೋದಕ್ಕೂ ಬರೋದಿಲ್ಲ, ಹೋಲ್ ಮಾಡೋದಕ್ಕೂ ಬರೋದಿಲ್ಲ. ಯಾಕೆಂದರೆ ಅದಕ್ಕೆ ಅಷ್ಟು ದೊಡ್ಡ ದೊಡ್ಡದು ದಪ್ಪ ದಪ್ಪಂದು ಕಲ್ಲು ಹಾಕಿನೇ ಚೆನ್ನಾಗಿ ಹಾರಿ ತೊಗೊಂಡು ಬಡ್ದು ಬಿಟ್ಟಿದ್ದಾರೆ. ಅದು ಫುಲ್ ಸಟಾಗಿ ಹೋಗಿದೆ ಇವಾಗ. ಇವಾಗ ಇಲ್ಲಿ ದಾಸವಾಳದ್ದು ಸಸಿ ಹಚ್ಬಿಟ್ಟು ನೆಕ್ಸ್ಟು ಅದಕ್ಕೆ ಸುತ್ತ ಎಲ್ಲ ಚೆನ್ನಾಗಿ ಕಟ್ಟಿದ್ದಾರೆ. ಯಾಕೆಂದರೆ ಇಲ್ಲಿ ಸೈಟು ಖಾಲಿ ಇರೋದ್ರಿಂದ ಇಲ್ಲಿ ಹಸುಗಳು ಮತ್ತು ಆಡುಗಳು ಅವಾಗವಾಗ ಬರ್ತಾ ಇರುತ್ತೆ. ಈ ದಾಸವಾಳ ಗಿಡ ಬಂದ್ಬಿಟ್ಟು ತುಂಬ ಆಡು ತಿಂದು ತಿಂದುನೇ ಬೆಳೆದೇ ಇರಲಿಲ್ಲ ಇದು. ನಾನು ಸಗಣಿ ಅದು ಇದು ಹಾಕ್ಬಿಟ್ಟು ಬೆಳೆಸ್ತಾ ಇರ್ತೇನೆ. ಅಂದರೆ ದೇವ್ರ ಪೂಜೆಗೆ ಒಂದೆರಡು ಹೂ ಸಿಕ್ಕರೆ ಎಷ್ಟು ಖುಷಿ ಅಲ್ವಾ. ಸುಮ್ಮನೆ ಮಂದಿ ಮನೆ ಮುಂದೆ ಹೋಗ್ಬಿಟ್ಟು ಏನಾದರೂ ತೊಗೊಂಡು ಬಂದರೆ ಅವ್ರ ಜೊತೆ ಏನಾದರೂ ಅನ್ಸ್ಕೊಳ್ಬೇಕಾಗತ್ತೆ. ಅದರಲ್ಲೂ ಇಲ್ಲಿ ಯಾರೂ ಸಹ ಯಾರ ಮನೆ ಹತ್ರನೂ ಹೋಗೋದಿಲ್ಲ, ಏನು ಕೇಳೋದು ಇಲ್ಲ. ಸೊ ನಮ್ಮ ಮನೆಯವ್ರು ಇಷ್ಟು ರೆಡಿ ಮಾಡಿದರು. ನೆಕ್ಸ್ಟು ನಾವು ಅಕ್ಕ ಮನೆಗೆ ಬಂದ್ವಿ. ಅಕ್ಕನ ಮನೆಗೆ ಏನಕ್ಕೆ ಅಂದರೆ ರೇಷನ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಟ್ಟು ಬಂದಿದ್ವಿ ನಾವು. ಅಂದರೆ ಸೊಸೈಟಿಯಲ್ಲಿ ರೇಷನ್ ಕೊಡ್ತಾರಲ್ವ, ಸೊ ಸೊಸೈಟಿಯಲ್ಲಿ ಇವತ್ತು ರೇಷನ್ ಕೊಡ್ತಾಯಿದ್ರು. ಅದಕ್ಕೋಸ್ಕರ ರೇಷನ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾವು ಬಂದವಾಗ ಅಕ್ಕ ಬಂದುಬಿಟ್ಟು ಮಿರ್ಚಿ ಮತ್ತು ಆಲೂಗಡ್ಡೆ ಬೋಂಡ ಮಾಡ್ತಾಯಿದ್ರು. ನಾವು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಟ್ಟು ಅದಕ್ಕೆ ಇನ್ನೊಂದು ಸ್ವಲ್ಪ ಬೋಂಡ ರೆಡಿ ಮಾಡ್ತಾಯಿದ್ದಾರೆ. ಇವಾಗ ಇಲ್ಲಿ ಚೆನ್ನಾಗೇ ಬ್ಯಾಟಿಂಗ್ ಮಾಡೋದು. ಅದರಲ್ಲೂ ನನಗೆ ಈ ರೀತಿ ಸ್ನ್ಯಾಕ್ಸ್ ಐಟಮ್ಸು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಸ್ವೀಟ್ ಇಷ್ಟ ಆಗಲ್ಲ, ಈ ರೀತಿ ಮಿರ್ಚಿ, ಬಜ್ಜಿ, ಮಂಡಕ್ಕಿ ಆ ಥರದ್ದೆಲ್ಲ ಇಷ್ಟ ಆಗುತ್ತೆ. ನೆಕ್ಸ್ಟು ನಾನು ಅಕ್ಕನ ಮನೆಯಿಂದ ಬಂದುಬಿಟ್ಟು ಬಿಸಿ ಬಿಸಿಯಾಗಿ ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ತುಂಬ ತುಂಬ ತುಂಬಾ ಲಾಂಗ್ ಟೈಮ್ ಆಯಿತು ನಾನು ರಾಗಿ ಮುದ್ದೆ ಮಾಡಿಬಿಟ್ಟು. ರಾಗಿ ಮುದ್ದೆ ಮಾಡೇ ಇರಲಿಲ್ಲ, ಸುಮಾರು ದಿನಗಳೇ ಆಗೋಗಿತ್ತು. ಯಾಕೆಂದರೆ ಹಿಟ್ಟು ಖಾಲಿಯಾಗಿತ್ತು, ಅದರ ಜೊತೆಗೆ ರಾಗಿನೂ ಸಹ ಖಾಲಿಯಾಗೋಗಿತ್ತು. ಅದಕ್ಕೋಸ್ಕರ ರಾಗಿ ಮುದ್ದೆ, ರಾಗಿ ಅಂಬ್ಲಿ ಈ ಥರದ್ದೇನು ಮಾಡಿರಲಿಲ್ಲ. ಮದುವೆ ಮುಗಿಸ್ಕೊಂಡು ಊರಿಂದ ಬಂದ್ವಲ್ವ, ಅತ್ತೆ ಬಂದುಬಿಟ್ಟು ಸ್ವಲ್ಪ ರಾಗಿ ಹಿಟ್ಟನ್ನು ಕೊಟ್ಟು ಕಳಿಸಿದ್ರು. ಅಲ್ಲಿಂದ ಬಂದ ತಕ್ಷಣ ನಮ್ಮ ಮನೆಯವರು ಬಂದುಬಿಟ್ಟು ರಾಗಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಸಹ ಬಂದಿದ್ದಾರೆ. ಇನ್ನೇನು ಅದನ್ನು ನಾವು ಇನ್ನೊಂದು ಸಾರಿ ನೋಡ್ಕೊಳ್ಬೇಕು ಅಷ್ಟೇ. ಏನಾದರೂ ಕಲ್ಲು ಆ ಥರದ್ದು ಏನಾದರೂ ಇದ್ದರೆ ಇನ್ನೊಂದು ಸಾರಿ ಕ್ಲೀನ್ ಮಾಡಿಸ್ಬಿಟ್ಟು ಹಾಕಿಸ್ಬೇಕು. ಇವಾಗ ಸದ್ಯ ರಾಗಿ ಹಿಟ್ಟಿದೆ ಅಂತ ಹೇಳ್ಬಿಟ್ಟು ನಾನು ಇನ್ನೂ ಏನು ಕ್ಲೀನ್ ಮಾಡ್ಕೊಂಡಿಲ್ಲ. ಸೊ ಇದು ಖಾಲಿ ಆಗೋಕೆ ಬಂದಿದೆ. ಇವಾಗ ನೆಕ್ಸ್ಟ್ ನಾನು ಕ್ಲೀನ್ ಮಾಡ್ಕೊಳ್ಬೇಕು. ಇವಾಗ ನಾನು ಸಾಫ್ಟಾಗಿ ರಾಗಿ ಮುದ್ದೆ ಮಾಡಿಕೊಂಡೆ. ರಾಗಿ ಮುದ್ದೆ ಸಾಫ್ಟ್ ಆಗಬೇಕು ಅಂದರೆ ಅದಕ್ಕೆ ನೀವು 1 ಸ್ಪೂನಷ್ಟು ತುಪ್ಪ ಹಾಕಿದರೆ ಸಾಕು, ಸಿಕ್ಕಾಪಟ್ಟೆ ಸಾಫ್ಟ್ ಆಗುತ್ತೆ. ಹಾಗೆ ಅದರ ಜೊತೆಗೆ ಮುದ್ದಿದು ಒಂದು ಫ್ಲೇವರ್ ಏನಿದೆ ಅದು ಕೂಡ ಅಷ್ಟೇ ತುಂಬ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಮುದ್ದೆಗೆ ಎಷ್ಟು ಅಂದರೆ ನಮ್ಮದು ಗುಂಡು ಎಷ್ಟು ದೊಡ್ಡದು ಬೇಕು ನೋಡ್ಕೊಂಡ್ಬಿಟ್ಟು ಹಿಟ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೊಂಡು ಇವಾಗ ನಾನು ಗುಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ರಾಗಿ ಮುದ್ದೆ ಊಟ ಮಾಡೋದು ತುಂಬಾ ಒಳ್ಳೆಯದು. ರಾಗಿ ಮುದ್ದೆ ಅಂತ ಅಲ್ಲ, ಸೊ ರಾಗಿ ಮುದ್ದೆ ಆಗಿರ್ಬೋದು, ಅಂಬ್ಲಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಹಾಗೆ ದೋಸೆ, ಸೊ ಇದೆಲ್ಲ ತುಂಬ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ರಾಗಿಯಿಂದ ತುಂಬ ವೆರೈಟಿ ವೆರೈಟಿ ಅಡುಗೆಗಳನ್ನ ಮಾಡ್ಬೋದು. ನಾನೀಗ ಆಲ್ರೆಡಿ ಮುದ್ದೆ ಮಾಡೋದು ಮತ್ತು ಹಾಗೆ ಅದರ ಜೊತೆಗೆ ದೋಸೆ ಮಾಡೋದು, ಆಮೇಲೆ ರಾಗಿಯಲ್ಲಿ ಸಂಡ್ಗಿ ಹುಗ್ಗಿ ಅಂತ ಮಾಡ್ತಾರೆ, ಅದನ್ನು ಸಹ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಮುದ್ದೆ ಅದೆಲ್ಲ ಮಾಡಿದ ತಕ್ಷಣ ನೆಕ್ಸ್ಟು ನಾನು ಆ ಪಾತ್ರೆಗೆ ನಮಸ್ಕಾರ ಮಾಡ್ಕೊಂಡು ಬಿಡ್ತೀನಿ. ರಾಗಿ ಮುದ್ದೆ ಆಗಲಿ, ಜೋಳದ ಮುದ್ದೆ ಆಗಲಿ, ಯಾವುದೇ ಆಗಲಿ ಮುದ್ದೆ ಮಾಡಿದ ತಕ್ಷಣ ಅದಕ್ಕೆ ಒಂದು ಸಾರಿ ನಮಸ್ಕಾರ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ಅದಕ್ಕೆ ನೀರು ಹಾಕ್ಬಿಟ್ಟು ಅದು ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಅದನ್ನು ಇಟ್ಬಿಡ್ತೀನಿ. ಅಂದರೆ ಊಟ ಗೀಟ ಮಾಡೋ ಅಷ್ಟರಲ್ಲಿ ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ, ಪಾತ್ರೆ ತೊಳೆಯೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗೆ ಇವತ್ತು ರಾಗಿ ಮುದ್ದೆ ಜೊತೆಗೆ ನಾನು ಶೇಂಗಾ ತಂಬಳಿ ಮಾಡಿದ್ದೀನಿ. ಸೊ ಇವಾಗ ಸೂಪರಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಬಿಡ್ತೀವಿ. ಓಕೆ ಸ್ನೇಹಿತರೆ, ಇವತ್ತಿನ ನನ್ನೊಂದು ಚಿಕ್ಕ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಯಾಕೋ ಯಾರೂ ಕಮೆಂಟ್ಸ್ ಮಾಡ್ತಾ ಇಲ್ಲ, ಪ್ಲೀಸ್ ಕಮೆಂಟ್ಸ್ ಮಾಡಿ. ನಿಮ್ಮ ಕಮೆಂಟ್ಸು ನನಗೆ ತುಂಬಾ ಹೋಪ್ ಅಂತಲೇ ಹೇಳ್ಬೋದು.